ಬಸವ ಜಯಂತಿಯಂದು ಪಂಚಾಚಾರ್ಯ ಯುಗಮಾನೋತ್ಸವಕ್ಕೆ ವಿರೋಧ ವ್ಯಕ್ತಪಡಿಸಿದ ಭಾಲ್ಕಿಯ ಬಸವಲಿಂಗ ಪಟ್ಟದೇವರು. ಬಸವ ಜಯಂತಿ ದಿನದಂದೇ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯು ಬೆಂಗಳೂರಿನಲ್ಲಿ ಪಂಚಾಚಾರ್ಯರ ಯುಗಮಾನೋತ್ಸವ ಹಮ್ಮಿಕೊಳ್ಳುವ ಮೂಲಕ ಗೊಂದಲ ಸೃಷ್ಟಿಸುತ್ತಿದ್ದು, ಕೂಡಲೇ ಕಾರ್ಯಕ್ರಮ ಆಚರಣೆಯನ್ನು ಹಿಂಪಡೆಯಬೇಕೆಂದು ಲಿಂಗಾಯತ ಮಠಾಧೀಶರ ಒಕ್ಕೂಟದ ಅಧ್ಯಕ್ಷರಾದ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಆಗ್ರಹಿಸಿದರು. ಬಸವ ಜಯಂತಿಯ ದಿನ ಪಂಚಾಚಾರ್ಯರ ಯುಗಮಾನೋತ್ಸವ ಹಮ್ಮಿಕೊಳ್ಳುವ ಮೂಲಕ ಬಸವ ಜಯಂತಿಯ ವಿಶೇಷತೆ, ಮಹತ್ವ ಹಾಗೂ ಐತಿಹಾಸಿಕತೆಯನ್ನು ಕುಗ್ಗಿಸುವ ಹುನ್ನಾರಕ್ಕೆ ಮಹಾಸಭೆ ಮುಂದಾಗಿದೆ. ಈಗಾಗಲೇ ನಾಡಿನಾದ್ಯಂತ ಅನೇಕ ಮಠಾಧೀಶರು ಹಾಗೂ ಬಸವಪರ ಸಂಘಟನೆಗಳು ವಿರೋಧ ವ್ಯಕ್ತಪಡಿಸಿವೆ. ನಾನು ಸಹ ಖುದ್ದಾಗಿ ಮಹಾಸಭಾ ರಾಜ್ಯಾಧ್ಯಕ್ಷ ಶಂಕರ್ ಬಿದ್ರಿ ಅವರಿಗೆ ಮೊಬೈಲ್ ಮೂಲಕ ಈ ಬೆಳವಣಿಗೆ ಸರಿಯಲ್ಲ ಎಂದು ಮನವರಿಕೆ ಮಾಡಿದ್ದೇನೆ. ಆದರೂ ಸ್ಪಂದಿಸುತ್ತಿಲ್ಲ ಎಂದು ನಗರದಲ್ಲಿ ಶನಿವಾರ ಸುದ್ದಿಗೋಷ್ಠಿಯಲ್ಲಿ ಬೇಸರ ವ್ಯಕ್ತಪಡಿಸಿದ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಬಸವ ಜಯಂತಿ ದಿನದಂದು ಯಾವುದೇ ಕಾರಣಕ್ಕೂ ಬೇರೆ ಯಾರದೇ ಜಯಂತಿಗಳು ವಿನಾಕಾರಣ ತಳುಕು ಹಾಕುವುದು ಸರಿಯಲ್ಲ. ಈ ಹಿಂದಿನಿಂದಲೂ ವೀರಶೈವ ಲಿಂಗಾಯತ ಮಹಾಸಭೆ ಬಸವ ಜಯಂತಿಯನ್ನು ಆಚರಿಸಿಕೊಂಡು ಬರುತ್ತಿದ್ದು, ಈ ವರ್ಷ ಮಾತ್ರ ಅದು ಪಂಚಾಚಾರ್ಯರ ಯುಗಮಾನೋತ್ಸವ ಆಚರಿಸಿ ಸಮಾಜದಲ್ಲಿ ಗೊಂದಲ ಮೂಡಿಸುತ್ತಿದೆ ಮತ್ತು ಬಸವ ಭಕ್ತರ ಭಾವನೆಗಳಿಗೆ ಧಕ್ಕೆ ತರುತ್ತಿದೆ. ಅಷ್ಟೇ ಅಲ್ಲ, ಪಂಚಾಚಾರ್ಯ ಮಠಗಳಲ್ಲಿಯೂ ಬಸವೇಶ್ವರ ಜಯಂತಿ ಮಾಡಿಕೊಂಡು ಬರಲಾಗುತ್ತಿದೆ. ಈಗಾಗಲೇ ಮಾರ್ಚ್ 12ರಂದು ಪಂಚಾಚಾರ್ಯರ ಜಯಂತಿ ಆಚರಿಸಲಾಗಿದೆ. ಹೀಗಾಗಿ ಅಧ್ಯಕ್ಷ ಬಿದ್ರಿಯವರು ಸ್ವಾಭಿಮಾನಕ್ಕೆ ಬೀಳದೆ ಯುಗಮಾನೋತ್ಸವ ಆಚರಣೆ ನಿರ್ಣಯವನ್ನು ಹಿಂಪಡೆಯಬೇಕು. ಈ ಮೊದಲಿನಂತೆ ಬಸವ ಜಯಂತಿಯನ್ನು ಮಾತ್ರ ಆಚರಿಸಿ ತಮ್ಮ ಘನತೆಯನ್ನು ಹೆಚ್ಚಿಸಿಕೊಳ್ಳಬೇಕೆಂದು ಸಲಹೆ ಮಾಡಿದರು. ಯುಗಮಾನೋತ್ಸವ ಕೈಬಿಡುವಂತೆ ಒತ್ತಾಯಿಸಿ ಈಗಾಗಲೇ ಬೀದರ್ನಲ್ಲಿ ಪ್ರತಿಭಟನೆ ನಡೆಸಲಾಗಿದೆ. ಎರಡನೇ ಹಂತದಲ್ಲಿ ಮಹಾಸಭಾ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿರುವ ಸಚಿವ ಈಶ್ವರ್ ಖಂಡ್ರೆ ಅವರನ್ನು ನಿಯೋಗದ ಮೂಲಕ ಭೇಟಿಯಾಗಿ ಪಂಚಾಚಾರ್ಯರ ಯುಗಮಾನೋತ್ಸವವನ್ನು ಬೇರೆ ದಿನ ಆಯ್ಕೆ ಮಾಡುವಂತೆ ಬಿದರಿಯವರಿಗೆ ನಿರ್ದೇಶನ ನೀಡಲು ಆಗ್ರಹಿಸಲಾಗುವುದು. ಇದಕ್ಕೂ ಒಪ್ಪದಿದ್ದರೆ ಬೆಂಗಳೂರಿನ ಮಹಾಸಭಾದ ಕಚೇರಿ ಎದುರು ನಾಡಿನ ಮಠಾಧೀಶರು ಮತ್ತು ಸಾವಿರಾರು ಬಸವಪರ ಸಂಘಟನೆಗಳಿಂದ ಧರಣಿ ನಡೆಸಿ ಅಲ್ಲಿಯೇ ಬಸವ ಜಯಂತಿ ಆಚರಿಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ಪೂಜ್ಯರುಗಳಾದ ಸಿದ್ದರಾಮಶರಣ ಬೆಲ್ದಾಳ್, ಶ್ರೀ ಗುರುಬಸವ ಪಟ್ಟದೇವರು, ಡಾಕ್ಟರ್ ಗಂಗಾಂಬಿಕೆ ಅಕ್ಕ, ಚನ್ನಬಸವಾನಂದ ಸ್ವಾಮೀಜಿ, ಸಿದ್ದರಾಮೇಶ್ವರ ಸ್ವಾಮೀಜಿ, ಶಿವಾನಂದ ಸ್ವಾಮೀಜಿ, ಭಾರತೀಯ ಬಸವ ಬಳಗದ ಅಧ್ಯಕ್ಷ ಬಾಬು ವಾಲಿ, ಜಾಗತಿಕ ಲಿಂಗಾಯತ ಮಹಾಸಭಾ ಜಿಲ್ಲಾಧ್ಯಕ್ಷ ಬಸವರಾಜ್ ಧನ್ನೂರ್, ಕೇಂದ್ರ ಸಮಿತಿಯ ಉಪಾಧ್ಯಕ್ಷ ಬಸವರಾಜ್ ಬುಳ್ಳಾ, ಪ್ರಮುಖರಾದ ಜಯರಾಜ್ ಬುಕ್ಕ, ಕುಶಾಲ್ ಪಾಟೀಲ್ ಗಾದಗಿ, ಶ್ರೀಕಾಂತ್ ಸ್ವಾಮಿ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಮಾನೋತ್ಸವ ಅಂತ ಮ್ಯಾಲ ಬರೆದು ಕೆಳಗ ಹಾಗೂ ಬಸವ ಜಯಂತಿ ಅಂದ್ರೆ ಪ್ರಯಾರಿಟಿ, ಫಸ್ಟ್ ಪ್ರಯಾರಿಟಿ ಪಂಚಾಚಾರ್ಯ ಯುಗಮಾನೋತ್ಸವ ಕೊಟ್ಟು ಎರಡನೇ ಆದ್ಯತೆ ಬಸವ ಜಯಂತಿ ಕೊಡ್ತಾರೆ. ಇಂಥ ಕಾರ್ಡ್ ನೋಡಿ ನನ್ನ ರಕ್ತ ಕುದೀತು. ನಾನು ಅವತ್ತೇ ಬಾಬು ಅಲಿಗೆ, ಬಾಲ್ಕ್ಯಪ್ಪರಿಗೆಲ್ಲ ಹೇಳಿ ಸಭೆ ಮಾಡಿ ಇವತ್ತಿನ ಈ ಒಂದು ಪ್ರತಿಭಟನೆಯನ್ನು, ಯಾಕಂದ್ರೆ ಇದು ಬಹಳ ದೊಡ್ಡ ದುರಂತ. ಬಸವ ಜಯಂತಿಗೆ ದಿನ ಇದು ಯಾವ ಪಂಚಾಚಾರ್ಯ ಯುಗಮಾನೋತ್ಸವ ಅದನ್ನ ತಂದು ನಮ್ಮ ಒಂದು
ಸರ್ವಕ್ಕೂ ಕಾರಣಕರ್ತ.
ನೀನೇ ಸರ್ವಕ್ಕೂ ಕಾರಣಕರ್ತ.
ಕ್ರಾಂತಿಯೋಗಿ ಬಸವಣ್ಣನವರಿಗೆ, ಮನುಕುಲೋದ್ಧಾರಕ ಬಸವಣ್ಣನವರಿಗೆ. ಈಗ ಮನವಿ ಪತ್ರವನ್ನು ಓದಿ ಪರಮ ಪೂಜ್ಯರ ನೇತೃತ್ವದಲ್ಲಿ ಮನವಿ ಪತ್ರವನ್ನು ಜಿಲ್ಲಾಡಳಿತಕ್ಕೆ ಸಲ್ಲಿಸಲಾಗುವುದು.